ಆತ್ಮೀಯ ಬಿ ಎ ವಿದ್ಯಾರ್ಥಿಗಳಿಗೆ ಈ ವಿಡಿಯೋಗೆ ಪ್ರೀತಿಯ ಸ್ವಾಗತವನ್ನು ಕೋರುತ್ತಾ, ಹಿಂದಿನ ವಿಡಿಯೋದಲ್ಲಿ ಈ ಒಂದು ಆತ್ಮಶೋಧನೆ ಕವಿತೆಯ ಪ್ರಬಂಧ ರೂಪದ ಪ್ರಶ್ನೆಯನ್ನು ನೋಡಿದ್ದೇವೆ. ಇದು ಅದರ ಮುಂದುವರೆದ ಭಾಗ. ಇದರಲ್ಲಿ ನಾವು ಒಂದು ಅಂಕದ ಪ್ರಶ್ನೋತ್ತರಗಳು, ಟಿಪ್ಪಣಿ ಭಾಗ ಹಾಗೂ ಸಂದರ್ಭವನ್ನು ಅಧ್ಯಯನ ಮಾಡೋಣ. ಮೊದಲನೆಯದಾಗಿ ಟಿಪ್ಪಣಿ ಭಾಗವನ್ನು ನೋಡೋಣ. ಒಂದು. ಆತ್ಮಶೋಧನೆಯ ಕುರಿತು ಟಿಪ್ಪಣಿ ಬರೆಯಿರಿ. ಆತ್ಮಶೋಧನೆ ವಿ ಜಿ ಭಟ್ಟರ ಒಂದು ವಿಶಿಷ್ಟ ಕವನ. ಆತ್ಮವನ್ನು ಹೊರಗೆ ಹುಡುಕದೆ ನಮ್ಮೊಳಗೆ ಕಂಡುಕೊಳ್ಳಬೇಕೆಂಬ ಆಧ್ಯಾತ್ಮಿಕ ಸಂಗತಿಯನ್ನು ಈ ಕವನ ತುಂಬ ಧ್ವನಿಪೂರ್ಣವಾಗಿ ಪ್ರತಿಪಾದಿಸಿದೆ. ಹಳಬರೊಬ್ಬರು ಆತ್ಮದ ಬಗೆಗೆ ಹೇಳಿರುವುದನ್ನು ಕೇಳಿದ ಕವಿಗೆ ಆತ್ಮದ ಹುಡುಕಾಟದ ಹುಚ್ಚು ಹಿಡಿಯುತ್ತದೆ. ಹೀಗಾಗಿ ಕವಿ ಆತ್ಮಶೋಧಕ್ಕಾಗಿ ಹಗಲೆಲ್ಲ ಹುಡುಕಿದರೂ ಆ ಆತ್ಮ ಕವಿಗೆ ಎಲ್ಲೂ ಸಿಕ್ಕುವುದೇ ಇಲ್ಲ. ಗುಡಿ, ವೇದಪುರಾಣದ ಪೀಠ, ಮಗುವಿನ ಕಣ್ಣು, ಮಸಣದ ಮಣ್ಣು, ಚೆಲುವಿನ ಕೆನ್ನೆ, ಕಣ್ಣೀರಿನ ತಳ, ಕೆಸುರಿಗಳ ಜೊಲೆಯ ಜಳ ಇಲ್ಲೆಲ್ಲ ಹುಡುಕಿದರೂ ಕವಿಗೆ ಆತ್ಮ ಸಿಕ್ಕುವುದೇ ಇಲ್ಲ. ಹೆಣವೂ ಸಿಗಲಿಲ್ಲ, ಆತ್ಮದ ಕಣವೂ ಸಿಗಲಿಲ್ಲ. ಕೊನೆಗೆ ಮತ್ತೆ ಎಲ್ಲೆಲ್ಲೋ ಹುಡುಕಿ ಹುಡುಕಿದರೂ ಕವಿಗೆ ಆತ್ಮವಲ್ಲ, ಆತ್ಮದ ಒಂದು ತುಣುಕು ಸಹ ಸಿಕ್ಕುವುದಿಲ್ಲ. ಪುಣ್ಯಕ್ಕೆ ಹುಚ್ಚಲೆದಾಡುವ ಕವಿಯನ್ನು ನೋಡಿ ಯಾರೂ ನಗಲಿಲ್ಲವಷ್ಟೆ. ಕೊನೆಗೆ ಪ್ರತಿಯೊಬ್ಬ ಹೇಳಿದಂತೆ ಮನೆಯಲ್ಲಿಯೂ ಕವಿಗೆ ಆತ್ಮದರ್ಶನವಾಗುವುದಿಲ್ಲ. ಕಿಟ್ಟೆಲಕೋಶದ ನೂರ ಐವತ್ತೂರನೇ ಪುಟ ತೆರೆದು ನೋಡಿದರೆ ಅಲ್ಲಿಯೂ ಕವಿಗೆ ಆತ್ಮದ ದರ್ಶನವಾಗುವುದಿಲ್ಲ. ಕೊನೆಗೂ ಕವಿಗೆ ಉಳಿಯುವುದು ಆತ್ಮ ಇನ್ನೆಲ್ಲಿ, ಹಳಬರು ಹೇಳಿದ ಆತ್ಮ ಇನ್ನೆಲ್ಲಿ ಎಂಬ ಪ್ರಶ್ನೆಯೇ. ಹೀಗೆ ಆತ್ಮವನ್ನು ನಮ್ಮೊಳಗೆ ಅಥವಾ ನಮ್ಮ ಅಂತರಂಗದೊಳಗೆ ಹುಡುಕಬೇಕೇ ಹೊರತು ಅದನ್ನು ಹೊರಗೆ ಬೇರೆಲ್ಲೆಲ್ಲೋ ಹುಡುಕಿದರೆ ಸಿಗಲಾರದು ಎಂಬುದನ್ನು ಈ ಕವನ ತುಂಬ ಧ್ವನಿಪೂರ್ಣವಾಗಿ ಹೇಳುತ್ತದೆ. ಎರಡನೆಯದಾಗಿ ಸಂದರ್ಭದೊಡನೆ ಸ್ಪಷ್ಟೀಕರಣ. ಸಂದರ್ಭ ಒಂದು. ಆತ್ಮದ ಕಣವೂ ಸಿಗಲಿಲ್ಲ. ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ವಿ ಜಿ ಭಟ್ರವರ ಆತ್ಮಶೋಧನೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಎಷ್ಟು ಹುಡುಕಿದರೂ ಆತ್ಮ ಸಿಗದಿರುವುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ಆತ್ಮವೆನ್ನುವುದು ಅಂತರಂಗದ ತವನಿಧಿ. ಹೀಗಾಗಿ ಅದನ್ನು ಹೊರಗೆ ಹುಡುಕಿದರೆ ಸಿಗಲಾರದು. ಆದರೆ ಇದನ್ನರಿಯದೆ ನಾವು ಈ ಆತ್ಮವನ್ನು ಎಲ್ಲೆಲ್ಲೋ ಹುಡುಕುತ್ತೇವೆ. ಇದಕ್ಕೆ ಕವಿಯೂ ಹೊರತಾಗಿಲ್ಲ. ಕವಿಯೂ ಸಹಿತ ಹಳಬರು ಹೇಳುವುದನ್ನು ನಂಬಿ ಆತ್ಮವನ್ನು ಎಲ್ಲೆಂದರಲ್ಲಿ ಹುಡುಕುತ್ತಾನೆ. ಆತ್ಮವನ್ನು ಕವಿ ಹಗಲೆಲ್ಲ ಹುಡುಕಿದರೂ ಕವಿಗೆ ಆತ್ಮದರ್ಶನವಾಗುವುದೇ ಇಲ್ಲ. ಆದರೂ ಕವಿಯ ಆತ್ಮಶೋಧ ನಿಲ್ಲುವುದಿಲ್ಲ. ಕವಿ ಆತ್ಮವನ್ನು ಗುಡಿಯಲ್ಲಿ.
ಹುಡುಕುತ್ತಾನೆ. ಅದರಲ್ಲಿ ಬರೀ ಕಲ್ಲೇ ಕಾಣಸಿಕ್ಕುತ್ತದೆ. ವೇದ ಪುರಾಣದ ಪೀಠದಲ್ಲಿ ಹುಡುಕಿದರೆ ಆ ಪೀಠದಲ್ಲಿ ಬರೀ ಒಣಹುಲ್ಲೇ ಬೆಳೆದಿದೆ. ಕವಿ ಮಗುವಿನ ಕಣ್ಣಿನಲ್ಲಿ, ಮಸಣದ ಮಣ್ಣಿನಲ್ಲಿ ಹುಡುಕಿದರೂ ಆತ್ಮ ಸಿಗುವುದಿಲ್ಲ. ಚೆಲುವಿನ ಕೆನ್ನೆ ಒಳಗಡೆ ಪರೀಕ್ಷಿಸಿದರೂ ಅಲ್ಲಿಯೂ ಬರೀ ಸೊನ್ನೆ. ಕವಿ ಕಣ್ಣೀರಿನ ತಳಕ್ಕೆ, ಕೆಸುರಿಗಳ ಜೊಲೆಯ ಜಳಕ್ಕೆ ಹಾರಿ ನೋಡಿದರೂ ಅಲ್ಲಿ ಹೆಣವೂ ಸಿಗುವುದಿಲ್ಲ, ಆತ್ಮದ ಕಣವೂ ಸಿಗುವುದಿಲ್ಲ. ಕೊನೆಗೆ ಮತ್ತೆ ಎಲ್ಲೆಲ್ಲೋ ಹುಡುಕಿ ಹುಡುಕಿದರೂ ಆತ್ಮ ಸಿಗುವುದೇ ಇಲ್ಲ. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಸಂದರ್ಭ ಎರಡು ಹಳಬರು ಹೇಳಿದ ಆತ್ಮವು ಇನ್ನೆಲ್ಲಿ? ಸಂದರ್ಭ: ಪ್ರಸ್ತುತ ವಾಕ್ಯವನ್ನು ವಿ. ಜಿ. ಭಟ್ ಅವರ ಆತ್ಮಶೋಧನೆ ಕವನದಿಂದ ಆಯ್ದುಕೊಳ್ಳಲಾಗಿದೆ. ಎಷ್ಟು ಹುಡುಕಿದರೂ ಆತ್ಮ ಸಿಗದುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಸ್ಪಷ್ಟೀಕರಣ: ಮನೆಯಲ್ಲಿ ಮಂಚದ ಮೇಲೊರಗಿದ ಕವಿ ಆತ್ಮವನ್ನು ಕಾಣದೆಯೇ ಕೊರಗಿ ಏನೂ ತಿಳಿಯದೆ ಕುಳಿತುಕೊಳ್ಳುತ್ತಾನೆ. ಆಗ ಯಾರೋ ಕರೆಯುತ್ತಾರೆ. ಕವಿ ಹಿಂತಿರುಗಿ ನೋಡಿದರೆ ಅಲ್ಲಿ ಯಾರೂ ಇರಲಿಲ್ಲ. ಕವಿ ಉಸಿರಿನ ಸದ್ದೂ ಇರಲಿಲ್ಲ. ಆದರೆ ಕವಿ ಬಂದ ಕರೆಯನ್ನು ತಡೆಯಲಾಗದೆ ಕರೆಯನ್ನು ಹಿಂಬಾಲಿಸಿ ನಡೆಯುತ್ತಾನೆ. ದೊಡ್ಡ ಕಪಾಟಿನ ಬಳಿ ತಡೆದು ನಿಲ್ಲುತ್ತಾನೆ. ಆ ಕಪಾಟಿನೊಳಗಿಂದ ಬಾ ಬಾ ಕಂದ ಎಂದು ಕವಿಯನ್ನು ಯಾರೋ ಕರೆಯುತ್ತಾರೆ. ಕರೆದದ್ದು ಹೊತ್ತಿಗೆ ಎಂದು ಗುರುತಿಸಿದ ಕವಿ ಆ ಹೊತ್ತಿಗೆ ತೆರೆಯಲು ಅದರೊಳಗಿಂದ ಇದೋ ಇದೇ ಕಂದ ನಾನು ಇಲ್ಲಿದ್ದೇನೆ ನೀನು ಎಲ್ಲಿ ಹುಡುಕುವೆ ಎನ್ನುತ್ತದೆ ಹೊತ್ತಿಗೆ. ಕವಿ ಸಿಕ್ಕಿತು ಎಂದು ಸಂತೋಷಕೊಂಡು ನೋಡಿದರೆ ಕಿಟ್ಟೆಲಕೋಶದ ನೂರ ಐವತ್ತೂರನೇ ಪುಟದಲ್ಲಿ ಆತ್ಮ ಸಿಕ್ಕಿತು ಸಿಕ್ಕಿತು ಹರಿ ಓಂ ಹರ ಓಂ ಹರಿ ಹರ ಓಂ ಸತ್ ಎಂಬಂತಹ ಆತ್ಮ ಪದದ ಅರ್ಥ ಸಿಕ್ಕುತ್ತದೆಯೇ ಹೊರತು ಆತ್ಮ ಮಾತ್ರ ಸಿಗುವುದಿಲ್ಲ. ಕೊನೆಗೂ ಕವಿಗೆ ಉಳಿಯುವುದು ಆತ್ಮ ಇನ್ನೆಲ್ಲಿ, ಹಳಬರು ಹೇಳಿದ ಆತ್ಮ ಇನ್ನೆಲ್ಲಿ ಎಂಬ ಪ್ರಶ್ನೆ. ಕವಿ ಇದನ್ನು ವಿವರಿಸುತ್ತಾ ಈ ಮೇಲಿನಂತೆ ಹೇಳುತ್ತಾನೆ. ಒಂದು ಅಂಕದ ಪ್ರಶ್ನೋತ್ತರಗಳು. ಪ್ರಶ್ನೆ ಒಂದು. ಆತ್ಮಶೋಧನೆ ಕವನದ ಕರ್ತೃ ಯಾರು? ಉತ್ತರ: ಆತ್ಮಶೋಧನೆ ಕವನದ ಕರ್ತೃ ವಿ. ಜಿ. ಭಟ್. ಪ್ರಶ್ನೆ ಎರಡು. ಆತ್ಮಶೋಧನೆ ಕವನದ ಆಶಯವೇನು? ಉತ್ತರ: ಆತ್ಮವನ್ನು ಹೊರಗೆ ಹುಡುಕದೆ ನಮ್ಮೊಳಗೆ ಕಂಡುಕೊಳ್ಳಬೇಕೆಂಬ ಆಧ್ಯಾತ್ಮಿಕ ಸಂಗತಿಯನ್ನು ಧ್ವನಿಪೂರ್ಣವಾಗಿ ಹೇಳುವುದೇ ಈ ಕವನದ ಆಶಯ. ಪ್ರಶ್ನೆ ಮೂರು. ಕವಿ ಏನನ್ನು ಶೋಧಿಸುತ್ತಾರೆ? ಉತ್ತರ: ಕವಿ ಆತ್ಮವನ್ನು ಶೋಧಿಸುತ್ತಾರೆ. ಪ್ರಶ್ನೆ ನಾಲ್ಕು. ಕವಿಗೆ ಆತ್ಮದ ಬಗೆಗೆ ಹೇಳಿದವರಾರು? ಉತ್ತರ: ಕವಿಗೆ ಆತ್ಮದ ಬಗೆಗೆ ಹೇಳಿದವರು ಹಳಬರು. ಪ್ರಶ್ನೆ ಐದು. ಕವಿ ಆತ್ಮವನ್ನು ಎಲ್ಲೆಲ್ಲಿ ಹುಡುಕಿದರು? ಉತ್ತರ: ಕವಿ ಆತ್ಮವನ್ನು ಗುಡಿ, ವೇದಪುರಾಣದ ಪೀಠ, ಮಗುವಿನ ಕಣ್ಣು, ಮಸಣದ ಮಣ್ಣು, ಚೆಲುವಿನ ಕೆನ್ನೆ, ಕಣ್ಣೀರಿನ ತಳ, ಕೆಸುರಿಯ ಜೊಲು ಹೀಗೆ ಎಲ್ಲೆಲ್ಲೋ ಹುಡುಕಿದರು. ಪ್ರಶ್ನೆ ಆರು. ಕವಿ ಎಲ್ಲೆಲ್ಲಿ ಹುಡುಕಿದರೂ ಏನು ಸಿಗಲಿಲ್ಲ? ಉತ್ತರ: ಕವಿ ಎಲ್ಲೆಲ್ಲಿ ಹುಡುಕಿದರೂ ಆತ್ಮ ಸಿಗಲಿಲ್ಲ.
ಪ್ರಶ್ನೆ ಏಳು, ಕೀಟಲಕೋಶದಲ್ಲಿ ಕವಿಗೆ ಸಿಕ್ಕಿದ್ದೇನು? ಉತ್ತರ: ಕೀಟಲಕೋಶದಲ್ಲಿ ಕವಿಗೆ ಸಿಕ್ಕಿದ್ದು ಆತ್ಮ ಪದದ ಹರಿ ಓಂ ಹರ ಓಂ ಹರಿಹರ ಓಂ ಸತ್ ಎಂಬ ಅರ್ಥ. ಪ್ರಶ್ನೆ ಎಂಟು, ಆತ್ಮವನ್ನು ಮನೆಯಲ್ಲಿ ಕಾಣುವುದಾಗಿ ಕವಿಗೆ ಹೇಳಿದವರಾರು? ಉತ್ತರ: ಆತ್ಮವನ್ನು ಮನೆಯಲ್ಲಿ ಕಾಣುವುದಾಗಿ ಕವಿಗೆ ಹೇಳಿದವರು ಯತಿ. ಪ್ರಶ್ನೆ ಒಂಬತ್ತು, ಮನೆಯಲ್ಲಿ ಮಂಚದ ಮೇಲೆ ಒರಗಿದ ಕವಿ ಕೊರಗಿದ್ದೇಕೆ? ಉತ್ತರ: ಮನೆಯಲ್ಲಿ ಮಂಚದ ಮೇಲೆ ಒರಗಿದ ಕವಿ ಆತ್ಮವನ್ನು ಕಾಣದುದಕ್ಕೆ ಕೊರಗುತ್ತಾನೆ. ಪ್ರಶ್ನೆ ಹತ್ತು, ಕೊನೆಗೂ ಕವಿಗೆ ಆತ್ಮ ಸಿಕ್ಕಿತೇ? ಉತ್ತರ: ಕೊನೆಗೂ ಕವಿಗೆ ಆತ್ಮ ಸಿಕ್ಕಲೇ ಇಲ್ಲ. Thank you for watching guys. ಇದಿಷ್ಟು ವಿ ಜಿ ಭಟ್ ಅವರು ಬರೆದಂತಹ ಆತ್ಮಶೋಧನೆಯ ಕವನದ ಒಂದು ಸಂಪೂರ್ಣ ಅಧ್ಯಯನವಾಗಿದೆ. ಪರೀಕ್ಷೆಯ ನಿಟ್ಟಿನಲ್ಲಿ ಕೇಳಬಹುದಾದಂತಹ ಮುಖ್ಯವಾದ ಪ್ರಶ್ನೋತ್ತರಗಳನ್ನು ನಾವು ಇಲ್ಲಿ ಚರ್ಚಿಸಿದ್ದೇವೆ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಹಾಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.